Welcome back day 2 series. Dosa, 4 dosa ತಿಂದೆ. ಅಂದರೆ ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನು ಈ ಹೋಟೆಲ್ನ. ಹೋಟೆಲ್ ಹಳ್ಳಿ ಮನೆ ಅಂತ.
ಆದವ್ರು ನಡೆಯೋಕ್ಕಾಗಲ್ವಲ್ಲ, ಆಗ ಅವ್ರನ್ನ ಐದನ್ನು ಇಲ್ಲಿ ಮಾಡಿ ಅಂತ ಇದು ಮಾಡ್ತಾರೆ.
ಓ ಹಾಂ, ಓ ವಯಸ್ಸಾದವ್ರಿಗೋಸ್ಕರ ಮಾಡಿ. Welcome back Talakadu. ನಾವು ಈಗೇನು ಬಸ್ಸಿಗೆ ಬಂದಿವಲ್ಲ, ಸೊ ಅದು ಬಸ್ಸಲ್ಲಿದೆ ಎಲ್ಲ. ನೀವು ಯಾರು ತಲಕಾಡಿಗೆ ಬಂದಿದ್ದೀರ ಅಂದರೆ ಕಾಮೆಂಟಲ್ಲಿ ಹಾಕಿ ತಲಕಾಡು ನೋಡಿದ್ದೀನಿ ಅಂತಂದು. ಸೊ ನೋಡೋಣ ಯಾವ್ದಾದ್ರು ಗಾಡಿ ಸಿಗುತ್ತಾ ಅಂತ. ಅಲ್ಲಿಂದ 1 ಕಿಲೋಮೀಟ್ರ್ ಹೋಗ್ಬೇಕು, 1 ಅಥವಾ 1.5 ಕಿಲೋಮೀಟ್ರ್ ಐತೆ ಊರೊಳಗೆ. ಯಾವ್ದು ಗುರು, ಯಾವುದು ಬಸ್ಸೇ ಬರ್ತಿಲ್ಲ. ಸೊ ಹೊಟ್ಟೆ ಹಸಿತಾ ಇದೆ, ಏನಾದ್ರು ತಿಂಡಿ ತಿನ್ನೋಣ. ಇಲ್ಲಿ ಹೋಟೆಲ್ ಹಳ್ಳಿ ಮನೆ ಅಂತ ಇದೆ. ಅಮ್ಮ ಏನಿದೆ ತಿಂಡಿ? ದೋಸೆ ಆಯ್ತಾ? ಒಂದು ಪ್ಲೇಟ್ ಕೊಡಿ. ಚೆನ್ನಾಗಿದೆ ದೋಸೆ. 10 ರೂಪಾಯಿಗೆ ಒಂದು ದೋಸೆ, 4 ದೋಸೆ ತಿಂದೆ. ಅಂದರೆ ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನು ಈ ಹೋಟೆಲ್ನ. ಹೋಟೆಲ್ ಹಳ್ಳಿ ಮನೆ ಅಂತ. ಇನ್ನೂ ತಲಕಾಡು ಒಳಗೆ ಎಂಟ್ರಿ ಕೊಡೋಕ್ಕಿಂತ ಮೊದಲೇ ನಮಗೆ ರೈಟ್ ಸೈಡಲ್ಲಿ ಬರುತ್ತೆ. ನೀವು ಯಾರಾದ್ರು ಬೆಳಗ್ಗೆ ಬೇಗ ಬಂದರೆ ತಲಕಾಡಿಗೆ ನಾಷ್ಟ ಮಾಡ್ಕೊಂಡು ಹೋಗಿ. ದೋಸೆ ಮಾತ್ರ ಚೆನ್ನಾಗಿದೆ.
ಪಂಚಲಿಂಗ ದರ್ಶನ ಆಗುತ್ತಲ್ಲ, 3 ವರ್ಷ, 7 ವರ್ಷ, 5 ವರ್ಷ ಈ ಥರ ಆಗುತ್ತಾ.
ಹಾಂ ಹಾಂ, ಪಂಚಲಿಂಗದ.
ಆವಾಗ ದರ್ಶನ ಮಾಡೋಕೆ ವಯಸ್ಸಾದವ್ರು ನಡೆಯೋಕ್ಕಾಗಲ್ವಲ್ಲ, ಆಗ ಅವ್ರನ್ನ ಐದನ್ನು ಇಲ್ಲಿ ಮಾಡಿ ಅಂತ ಇದು ಮಾಡ್ತಾರೆ.
ಓ ಹಾಂ, ಓ ವಯಸ್ಸಾದವ್ರಿಗೋಸ್ಕರ ಮಾಡಿದ್ದ ಇದು?
ಹಾಂ, ಎಲ್ಲ ಅವಾಗ ಸ್ಥಾಪನೆ ಮಾಡಿದ್ದಾರೆ, ಇಲ್ಲೂ ಮಾಡಿದ್ದಾರೆ, ಒಳಗಡೆನೂ ಮಾಡಿದ್ದಾರೆ.
ಇಲ್ಲಿ ದೇವಸ್ಥಾನ ಒಳಗಿದಾವ?
ಮೇಲೆಲ್ಲ ಹೋಗ್ಬೇಕಲ್ಲ, ಅಲ್ಲೆಲ್ಲ ಆಗಲ್ಲ ಅಂದಾಗ ಇಲ್ಲಿ ದರ್ಶನ ಮಾಡೋದು.
ಓ ಸುತ್ತ.
ಸುತ್ತ ಹೋಗ್ಬೇಕಲ್ವಾ, ಆಗ ಅವ್ರ ಕೈಲಿ ಆಗಲ್ಲ ಅಂದಾಗ ಇಲ್ಲಿ ದರ್ಶನ ಮಾಡೋದು.
ಹಾ ಹಾ ಹಾ,
ಇದು ಮೇನ್ ಒಳಗಡೆ ನೋಡ್ಬಿಟ್ಟು ಹಿಂದ್ಗಡೆ 5 ಇದೆ, ಅದು ಕೆಲವ್ರು ದರ್ಶನ ಮಾಡೋದು.
ಇದು ಯಾವಾಗಿಂದ ಮಾಡಿದ್ದು?
ಈಗ ರೋಡ್ ಆದ್ಮೇಲೆ ಮಾಡ್ತಾರೆ.
ಏನು ಇದ್ರೊಳಗೆ ನಿಂತ್ಕೊಂಡು ಹೋಗ್ಲಿ ಅಂತ, ಕಾಲ್ ತೊಳ್ಕೊಂಡು ಹೋಗ್ಲಿ ದೇವಸ್ಥಾನದಲ್ಲಿ ಅಂತ.
ಹಾಂ, ಕಾಲು ತೊಳ್ಕೊಂಡು ಹೋಗ್ಲಿ, ಎಲ್ಲ ಕಡೆನೂ ಅದೇ ಥರ ಇದೆ.
ಇದು ಒಂದು ವಿಶೇಷವಾಗಿ ನಾನು ನೋಡಿದ್ದು, ಕಾಲ್ ತೊಳ್ಕೊಂಡು ಹೋಗ್ಲಿ ಅಂತ. ಕೆಲವೊಂದಿಷ್ಟು ಜನ ಚಪ್ಪಲಿ ಹಾಕೊಂಡ್ ಬರ್ತಾರೆ, ಬಿಡ್ತಾರೆ, ಬಟ್ ಅವ್ರು ಕಾಲ್ ತೊಳ್ಕೊಳ್ದೆ ಹಂಗೆ ದೇವಸ್ಥಾನದೊಳಗೆ ಹೋಗ್ತಾರೆ. ಸೊ ಇದು ಚೆನ್ನಾಗಿದೆ ಕಾನ್ಸೆಪ್ಟ್. ನಾವು ನೋಡ್ತಿದ್ದೀವಲ್ಲ ಕಾಲ್ ತೊಳ್ಕೊಂಡು ಹೋಗೋದಂತ. ಇದೆ ನೋಡ್ರಿ ವೈದ್ಯನಾಥೇಶ್ವರ ದೇವಸ್ಥಾನ.
ನೋಡಿ, ನಾವೆಲ್ಲ ಸಿದ್ಧಿ ವಿನಾಯಕ, ಬುದ್ಧಿ ವಿನಾಯಕ ಅಂತ ಹೆಸರು ಕೇಳಿರ್ತೀವಿ. ಆದರೆ ಸಿದ್ಧಿ ವಿನಾಯಕ ಅಂದರೆ ಏನು, ಬುದ್ಧಿ ವಿನಾಯಕ ಅಂದರೆ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಬಟ್ ಸಿದ್ಧಿ ವಿನಾಯಕ ಅಂದರೆ ನಾವಿಲ್ಲೇನು ದೇವಸ್ಥಾನ ಇದೆಯಲ್ಲ, ಇದು ಸಿದ್ಧಿ ವಿನಾಯಕ ದೇವಸ್ಥಾನ. ಒಂದು ವಿಶೇಷ ಏನಂದರೆ, ಈ ಸಿದ್ಧಿ ವಿನಾಯಕ ದೇವಸ್ಥಾನ ಗಣೇಶ ಇದೆಯಲ್ಲ, ಗಣೇಶನ ಎಡಬ ತೊಡಿ ಮೇಲೆ ಸಿದ್ಧಿ ದೇವರು ಕೂತ್ಕೊಂಡಿದೆ. ಅಂದರೆ ಸಿದ್ಧಿ ಅನ್ನೋದು ಗಣೇಶನ ಹೆಂಡತಿ, ಮತ್ತು ಬುದ್ಧಿ ಅನ್ನೋದು ಸಹ ಗಣೇಶನ ಹೆಂಡತಿ. ತಲಕಾಡಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿರೋ ಈ ಸಿದ್ಧಿ ವಿನಾಯಕ ಮತ್ತು ಶೃಂಗೇರಿಯಲ್ಲಿ ಬುದ್ಧಿ ವಿನಾಯಕ ದೇವಸ್ಥಾನ ಇದೆ. ನಮ್ಮ ಕರ್ನಾಟಕದಲ್ಲಿ ಸಿದ್ಧಿ ಮತ್ತು ಬುದ್ಧಿ ವಿನಾಯಕ ಸಿಗೋದು ಇವೆರಡೇ ಜಾಗದಲ್ಲಿ. ಆದರೆ ನಾವು ಎಲ್ಲರೂ ಗಣೇಶ ಬ್ರಹ್ಮಚಾರಿ ಅಂತ ಕೇಳಿದ್ದೀವಿ, ಆದರೆ ಇವೆರಡು ಕ್ಷೇತ್ರದಲ್ಲಿ ಮಾತ್ರ ಗಣೇಶನಿಗೆ ಹೆಂಡತಿ ಇದ್ದಾಳೆ ಅಂತ ಗೊತ್ತಾಗೋದು. ಈ ತಲಕಾಡಲ್ಲಿ ಉತ್ಖನನ ನಡಿಬೇಕಾದಂಥ ಸಂದರ್ಭದಲ್ಲಿ ಇದೊಂದು ಚಾಮುಂಡಿ ವಿಗ್ರಹ ಸಿಕ್ತಂತೆ. ಇಲ್ಲಿದೆ ನೋಡಿ ಚಾಮುಂಡಿ ವಿಗ್ರಹ.
ಇದು ಮರಳೇಶ್ವರ ಅಂತ ಪಂಚಲಿಂಗದಲ್ಲಿ ಮೂರನೇ ಈಶ್ವರ. ಲಿಂಗನೇ ಬಂದು ಮರಳು ಥರ ತರ್ತರಿ ಇದೆ, ರಫ್ ಸರ್ಫೇಸ್ ಶಿವಲಿಂಗ ಪೂರ್ತಿ. ಅದಕ್ಕೋಸ್ಕರ ಮರಳೇಶ್ವರ ಅಂತ ಹೆಸರು.
ಮರಳು ತರ ಇದೆ ಲಿಂಗ,
ಲಿಂಗನೇ ಮರಳು ಥರ ಇದೆ ತರ್ತರಿಯಾಗಿ, ಅದಕ್ಕೋಸ್ಕರ ಮರಳೇಶ್ವರ ಅಂತ ಹೆಸರು. ಇದು ಮಹಾಶಿವರಾತ್ರಿ ದಿನ ಬ್ರಹ್ಮದೇವರು ಪೂಜೆ ಮಾಡಿರೋದು ಈಶ್ವರನಿಗೆ.
ಇಲ್ಲಿ.
ಒಂದೊಂದು ದೇವತೆಗಳು ಈಶ್ವರನ ಪೂಜೆ ಮಾಡಿರೋದು 5 ಲಿಂಗಗಳನ್ನು. ಅದರಲ್ಲಿ ಮರಳೇಶ್ವರನ್ ಬಂದು ಬ್ರಹ್ಮ ಪೂಜೆ ಮಾಡಿರೋದು ಮಹಾಶಿವರಾತ್ರಿ ದಿನ.
ಬ್ರಹ್ಮ
ಅವತ್ತು ಪ್ರಕಟ ಆಗಿದೆ ಲೋಕಕ್ಕೆಲ್ಲ. ನಾವು ಕಾಶಿಗೆ ಹೋಗಿ ಈಶ್ವರನ ದರ್ಶನ ಮಾಡಿದ್ರೆ ಎಷ್ಟು ಪುಣ್ಯನೋ, ನಮ್ಮ ತಲಕಾಡಿಗೆ ಬಂದು 5 ಲಿಂಗಗಳನ್ನು ದರ್ಶನ ಮಾಡಿದ್ರೆ ಅಷ್ಟೇ ಪುಣ್ಯ.
ನೋಡ್ರಿ, ಇದೇ ಕೀರ್ತಿನಾರಾಯಣ ದೇವಸ್ಥಾನ. ದೇವಸ್ಥಾನದ ಎಡಭಾಗದಲ್ಲಿ ನಾವು ಒಂದು ಶಾಸನ ಕಾಣ್ತೀವಿ. ಬಟ್ ಈ ಶಾಸನ ತಮಿಳಲ್ಲಿರೋದ್ರಿಂದ ನಮಗೆ ಓದಕ್ಕೆ ಆಗಲ್ಲ. ಈ ಭಾಗದಲ್ಲಿ ನಾವೇನು ನೋಡ್ತಿದ್ವಲ್ಲ ಗೋಡೆ, ಈ ಗೋಡೆಯನ್ನ ಅಂದರೆ ಕೀರ್ತಿನಾರಾಯಣ ದೇವಸ್ಥಾನಕ್ಕೆ ಕಾವೇರಿ ನೀರು ಒಳಗೆ ಬರದೇ ಇರಲಿ ಅನ್ನೋ ಕಾರಣದಿಂದ ಗೋಡೆ ಕಟ್ಟಿದ್ದಾರೆ. ಈ ಗೋಡೆನ ಒಂದೇ ಟೈಮಲ್ಲಿ ಕಟ್ಟಿಲ್ಲ. ನಾವು ಭಾರತದಲ್ಲಿ ರೋಮನ್ ನಾಣ್ಯಗಳು ಸಿಕ್ಕಿರೋದು ತುಂಬ ಕಡಿಮೆ ಜಾಗದಲ್ಲಿ. ಅದು ಕರ್ನಾಟಕದಲ್ಲಿ ರೋಮನ್ ನಾಣ್ಯಗಳು ಅಚ್ಚು ತಯಾರಾಗ್ತಾ ಇತ್ತು. ಅಂದರೆ ರೋಮನ್ ನಾಣ್ಯಗಳು ನಮ್ಮ ತಲಕಾಡಲ್ಲಿ ತಯಾರಾಗ್ತಿತ್ತು ಅನ್ನೋದಕ್ಕೆ ನೀವೇನು ನೋಡ್ತಿದ್ದೀರಲ್ಲ, ಇದೇ ಜಾಗನೇ ಸಾಕ್ಷಿ. ಯಾಕೆ ನಾ ಈ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ಪುರಾತತ್ವ ಇಲಾಖೆಯವರು ಈ ಜಾಗದಲ್ಲಿ ಉತ್ಖನನ ಮಾಡಿದಂಥ ಸಂದರ್ಭದಲ್ಲಿ ರೋಮನ್ ನಾಣ್ಯಗಳು ಸಿಕ್ಕಿವೆ. ಮತ್ತು ಇಲ್ಲಿ ಕೆಲವೊಂದಿಷ್ಟು ನಾಣ್ಯಗಳನ್ನು ರೆಡಿ ಮಾಡಲಿಕ್ಕೆ ಬೇಕಾದಂಥ ಸಾಮಗ್ರಿಗಳು ಸಿಕ್ಕಿರೋದ್ರಿಂದ ಈ ಜಾಗನ ರೋಮನ್ ನಾಣ್ಯ ತಯಾರಿಕೆ ಕಾರ್ಖಾನೆ ಮತ್ತು ನಾಣ್ಯಗಳ ತಯಾರಿಕಾ ಕಾರ್ಖಾನೆ ಅಂತ ಅಂದ್ಬಿಟ್ಟು ಕರೀತಾರೆ. ಬಟ್ ಅದು ಹೆಂಗೈತೆ ಅಂತ ನಾನು ನಿಮ್ಗೆ ಇವಾಗ ಒಳಗೆ ಹೋಗಿ ತೋರಿಸ್ತೀನಿ.
ರೋಮನ್ ನಾಣ್ಯಗಳು ತಯಾರಾಗುವ ಜಾಗದಲ್ಲಿ ನಾನು ಮತ್ತು ರಾಘವ ಸರ್ ಅವರು ತುಂಬ ಹುಡುಕಾಟ ನಡೆಸಿದಾಗ ನಮಗೆ ಕೆಲವೊಂದಿಷ್ಟು ಮಡಿಕೆ ಚೂರುಗಳು ಸಿಕ್ಕವು. ಅವುಗಳನ್ನೆಲ್ಲ ರಾಘವ ಸರ್ಗೆ ನಾನು ತೋರಿಸಿದೆ. ಅವರು ತುಂಬ ಕುತೂಹಲದಿಂದ ನೋಡಿ ಅವುಗಳನ್ನು ತಮ್ಮ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದರು. ರಾಘವ್ ಸರ್ ಅವರು ತಮ್ಮ ಕಾರಿನಲ್ಲೇ ನನ್ನನ್ನು ತಲಕಾಡಿನಲ್ಲಿ ಮಾಧವ ಮಂತ್ರಿಯವರು ನಿರ್ಮಿಸಿರುವ ಅಣೆಕಟ್ಟನ್ನು ನೋಡಲಿಕ್ಕೆ ಕರೆದುಕೊಂಡು ಹೋದರು.
ಹಾಂ ಹಾಂ, ಮೇಲ್ಗಡೆಯಿಂದ ಇಮೇಜ್.
ಮೇಲ್ಗಡೆಯಿಂದ ಇದನ್ನ ಇಮೇಜ್ ಹಾಕ್ಬಿಡ್ತಾರೆ. ಸೊ ಮೇಲ್ಗಡೆ ಇಲ್ಲಿ ವಿಂಗ್ ಮಿರರ್ ಇದೆಯಲ್ಲ, ಮುಂದ್ಗಡೆ ಹಿಂದ್ಗಡೆ ಕ್ಯಾಮ್ರಾ.
ಹಾಂ ಹಾಂ, ಹೌದು, 360 ಅನ್ಸುತ್ತೆ ಅದು ಈ ಕಡೆ.
360 ಡಿಗ್ರಿ ಅಂತ.
ನಾನು ಮಾಧವ ಮಂತ್ರಿ ತಲಕಾಡಿನಲ್ಲಿ ಕೃಷಿಗಾಗಿ ಕಾವೇರಿ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟನ್ನು ನಿರ್ಮಿಸುತ್ತಿದ್ದೇನೆ. ಮಾಧವ ಮಂತ್ರಿ ಅಣೆಕಟ್ಟಿನ ಇಂದಿನ ಸ್ಥಿತಿಗತಿ ಹಾಗೂ ಅಲಮೇಲಮ್ಮ ಮೈಸೂರು ಮಹಾರಾಜರಿಗೆ ಕೊಟ್ಟ ಶಾಪದ ಕುರಿತಾಗಿ ಒಂದಿಷ್ಟು ಚರ್ಚಿಸಿದ ನಂತರ ನಾನು ಮತ್ತು ಸರ್ ಸೋಮನಾಥಪುರಕ್ಕೆ ಅವರ ಕಾರಿನಲ್ಲೇ ಹೋದೆವು. ಈ ವಿಡಿಯೋದಲ್ಲಿ ನಾನು ಕೀರ್ತಿನಾರಾಯಣ ದೇವಸ್ಥಾನದ ಬಗ್ಗೆ ಹಾಗೂ ವೈದ್ಯನಾಥೇಶ್ವರ ದೇವಸ್ಥಾನ, ತಲಕಾಡಿನ ರಾಜಕೀಯ ಇತಿಹಾಸದ ಬಗ್ಗೆ ಹೆಚ್ಚಿನದಾಗಿ ಹೇಳಲು ಸಾಧ್ಯವಾಗಿಲ್ಲ. ಮತ್ತು ಈ ದೇವಾಲಯದಲ್ಲಿರುವ ಕೆಲವು ಶಿಲ್ಪಗಳನ್ನು ಆಯ್ದುಕೊಂಡು ಅವುಗಳ ಬಗ್ಗೆ ಮಾತ್ರ ಹೇಳಲಾಗಿದೆ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.